ದಲಿತರು ಒಗ್ಗಟ್ಟು ಅಂದ್ರೆ ಸಿಎಂ, ಪಿಎಂ ಆಗಬಹುದು: ಎ.ಆರ್.ಕೃಷ್ಣಮೂರ್ತಿ. ದಲಿತರು ಒಗ್ಗಟ್ಟು ಅಂದ್ರೆ ಮುಖ್ಯಮಂತ್ರಿನೂ ಆಗಬಹುದು, ಪ್ರಧಾನಮಂತ್ರಿನೂ ಆಗಬಹುದು ಎಂದು ಕೊಳ್ಳೇಗಾಲ ಕ್ಷೇತ್ರದ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಹೇಳಿದರು. ನಗರದ ಜೆಎಸ್ ಪಾಟೀಲ್ ಸಭಾಂಗಣದಲ್ಲಿ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ವತಿಯಿಂದ ನಡೆದ ಎಪ್ಪತ್ತೈದು ವರ್ಷದ ಕರ್ನಾಟಕ ರಾಜಕಾರಣದಲ್ಲಿ ದಲಿತರಿಗೆ ನ್ಯಾಯ ಸಿಕ್ಕಿದ್ದಿದೆ ಎಂಬುದರ ಕುರಿತು ಮಹತ್ವದ ವಿಚಾರ ಸಂಕಿರಣದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಮ್ಮಲ್ಲಿ ಒಗ್ಗಟ್ಟು ನೀವು ಕಾಪಾಡಬೇಕು. ನಮ್ಮ ಸಮುದಾಯದ ನಾಯಕತ್ವ ಉಳಿಸಿ ಬೆಳೆಸಲು ಅವಕಾಶ ಕಲ್ಪಿಸಲು ಶಾಸನಸಭೆ, ಸಂಸತ್ತಿನ ಪರ ನಿಲ್ಲುತ್ತೇವೆ. ಆಗ ದಲಿತರು ಮುಖ್ಯಮಂತ್ರಿನೂ ಆಗಬಹುದು, ಪ್ರಧಾನಮಂತ್ರಿನೂ ಆಗಬಹುದು ಎಂದರು. ಮುಂದೆ ದಲಿತ ಸಿಎಂ ಆಗುವುದು ಕಷ್ಟ. ಕಾರ್ಯಕ್ರಮ ಉದ್ಘಾಟಿಸಿ ಹಿರಿಯ ಪತ್ರಕರ್ತ ಕೆ. ಶಿವಕುಮಾರ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ದಲಿತ ಮುಖ್ಯಮಂತ್ರಿ ಆಗುವುದು ಕಷ್ಟ ಇದೆ. ದೇಶದಲ್ಲಿ ದಲಿತರಲ್ಲಿ ನಾಯಕತ್ವ ಇದ್ದರೂ ಒಗ್ಗಟ್ಟು ಇಲ್ಲ. ದಲಿತರು ಒಗ್ಗಟ್ಟು ಆಗುವ ತನಕ ಅಧಿಕಾರ ಸಿಗಲ್ಲ. ಎರಡನೇ ದರ್ಜೆ ನಾಯಕರನ್ನು ಬೆಳೆಸುವ ತನಕ ಅಧಿಕಾರ ಸಿಗಲ್ಲ. ಬಿ. ರಾಜಯ್ಯನವರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶವಿತ್ತು. ಒಗ್ಗಟ್ಟಿನ ಕೊರತೆಯಿಂದ ಕೈತಪ್ಪಿತು. ಅವರ ಪುತ್ರ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಸಚಿವರಾಗಬೇಕು. ಮುಂದಿನ ದಿನಗಳಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಮಾಡುವವರು ಮುಖ್ಯಮಂತ್ರಿ ಆಗಬಹುದು ಎಂದರು. ದಲಿತರ ರಾಜ್ಯದಲ್ಲಿ ದಲಿತ ಸಿಎಂ ಆಗಲಿಲ್ಲ. ನಿವೃತ್ತ ಐಎಎಸ್ ಅಧಿಕಾರಿ ಡಾಕ್ಟರ್ ಆರ್. ರಾಜು ಮಾತನಾಡಿ, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಎಸ್ಸಿ ಸಮುದಾಯದ ಜನಸಂಖ್ಯೆ ನೂರ ಒಂದು ಜಾತಿ ಸೇರಿ ಒಂದು ಕೋಟಿ ನಾಲ್ಕು ಲಕ್ಷ ಇದೆ. ಎಸ್ಟಿ ಸಮುದಾಯದ ಜನಸಂಖ್ಯೆ ನಲವತ್ತೈದು ಲಕ್ಷ ಇದ್ದು, ಎಸ್ಸಿ, ಎಸ್ಟಿ ಜನಸಂಖ್ಯೆ ಒಟ್ಟಾರೆ ಸುಮಾರು ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಇದೆ. ಇದನ್ನು ಗಣನೆಗೆ ತೆಗೆದುಕೊಳ್ಳಲಾಗುವುದಾದರೆ ಶೇಕಡಾ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದರಷ್ಟು ರಾಜ್ಯದಲ್ಲಿ ದಲಿತರಿದ್ದಾರೆ. ಹಾಗಾಗಿ ಕರ್ನಾಟಕ ದಲಿತ ರಾಜ್ಯವಾಗಿದೆ ಎಂದರು. ದಲಿತರ ರಾಜ್ಯದಲ್ಲಿ ದಲಿತರಿಗೆ ಮುಂದಾಳತ್ವ ಸಿಗುತ್ತಿಲ್ಲ. ದಲಿತರು ಮುಖ್ಯಮಂತ್ರಿ ಆಗುತ್ತಿಲ್ಲ. ದಲಿತರನ್ನು ಬಹಳಷ್ಟು ನಿಕೃಷ್ಟವಾಗಿ ಕಾಣುತ್ತಿದ್ದಾರೆ ಎಂದು ನಾವೇನಾದರೂ ಚರ್ಚೆಗಾಗಲಿ ಅಥವಾ ಈ ವಿಷಯವನ್ನು ನಮ್ಮ ನಮ್ಮಲ್ಲಿ ಚರ್ಚಿಸುವುದಾದರೆ ಎಲ್ಲರೂ ಒಂದು ಕಡೆ ನಾವು ಈ ವಿಷಯವನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು ಅನಿಸುತ್ತದೆ ಎಂದರು. ಕಾರ್ಯಕ್ರಮದ ಆಯೋಜಕ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತ ವೆಂಕಟರಮಣಸ್ವಾಮಿ ಮಾತನಾಡಿ, ದೇವರಾಜು ಅರಸ್ ದಲಿತರ ನಾಯಕ, ಶೋಷಿತ ಸಮುದಾಯದ ನಿಜವಾದ ನಾಯಕರು. ಮುಂದಿನ ದಿನಗಳಲ್ಲಿ ದಲಿತ ಸಂಘಟನೆಗಳಿಂದ ಅಭ್ಯರ್ಥಿಗಳ ಹಾಕಲಾಗುತ್ತದೆ. ನಾನು ಮಹದೇವಪ್ಪ, ಬಿ. ರಾಜಯ್ಯರವರ ಪ್ರಾಡಕ್ಟ್ ಎಂದು ಹೇಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಬಿ. ರಾಜಯ್ಯ ಋಣ ತೀರಿಸಲು ಎ.ಆರ್. ಕೃಷ್ಣಮೂರ್ತಿ ಅವರನ್ನು ಸಚಿವರನ್ನಾಗಿ ಮಾಡಬೇಕೆಂದು ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಅಯ್ಯನಾಪುರ ಶಿವಕುಮಾರ್, ಮಾಜಿ ಸದಸ್ಯ ನಾಗರಾಜು ಕಮಲ್, ಅರಕಲವಾಡಿ ನಾಗೇಂದ್ರ, ನಗರಸಭಾ ಸದಸ್ಯ ಆರ್ಪಿ ನಂಜುಂಡಸ್ವಾಮಿ, ನಿವೃತ್ತ ಪೊಲೀಸ್ ಅಧಿಕಾರಿ ಪುಟ್ಟಸ್ವಾಮಿ, ಮುಖಂಡರಾದ ಬಸವನಪುರ ರಾಜಶೇಖರ್, ರಾಜಶೇಖರ್ ಯರಿಯೂರು, ರಾಜಣ್ಣ, ಸುರೇಶ್ ದೊಡ್ಡಿಂದುವಾಡಿ, ಸಿಎಂ ಶಿವಣ್ಣ, ಸಿದ್ದರಾಜು, ಸೋಮೇಶ್ವರ, ಯಾಮಧು ಇತರರು ಹಾಜರಿದ್ದರು. ವರದಿ ಹೊಮನಂಜುಂಡನಾಯಕ, PrajaPower Tv, ಚಾಮರಾಜನಗರ.
ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳಿದೆ. ಯಾಕೆ ಬರ್ತೀನಿ ಅಂತಂದ್ರೆ, ಒಂದೆರಡು ಮೂರು ವಿಚಾರಕ್ಕೆ ನಾನು ಚಾಮರಾಜನಗರಕ್ಕೆ ಈ ಕಾರ್ಯಕ್ರಮಕ್ಕೆ ಒಪ್ಕೊಳ್ಳಬೇಕಾಯಿತು. ಯಾಕಂದ್ರೆ ಮೊದಲು ಪ್ರಸಾದ್ ಅವ್ರ ಜೊತೆ ಒಂದು ಕಾರ್ಯಕ್ರಮಕ್ಕೆ ಇದೇ ಸಭಾಂಗಣದಲ್ಲಿ ಬಂದು ಬೇರೆ ವಿಚಾರದಲ್ಲಿ ನಾನು ಮಾತಾಡಿದ್ದೆ. ಅದಾದ ನಂತರ ಪತ್ರಕರ್ತರ ಸಂಘದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು ಬಿಟ್ಟರೆ ಬೇರೆ ಎಲ್ಲೂ ಸಾರ್ವಜನಿಕವಾಗಿ ನಾನು ಹೋಗಿ ಭಾಷಣ ಮಾಡುವಂಥ ಅಭ್ಯಾಸಗಳು ಸ್ವಲ್ಪ ಕಡಿಮೆ ನನಗೆ. ಇವತ್ತು ಎಪ್ಪತ್ತೈದು ವರ್ಷಗಳು ಅಂತ ಅದ್ರ ಬಗ್ಗೆ ಒಂದು ದೊಡ್ಡ ಚರ್ಚೆ ಇಲ್ಲೇ ಅಂತಲ್ಲ, ಇಡೀ ರಾಜ್ಯದಲ್ಲಿ ಸಾರ್ವಜನಿಕವಾಗಿ ನಡೀತಾ ಇದ್ರು ಮಗು ಮಗಂತೂ ನಡೀತಾ ಇದೆ, ಚರ್ಚೆ ನಡೀತಾ ಇದೆ ಎಪ್ಪತ್ತು ವರ್ಷಗಳ ನಂತರ ಈ ತರ ಆಗ್ತಾ ಇದೆಯಲ್ಲ ಅಂತ. ಆರ್ಯಭಟ್ಟ ಅಂತ ಒಂದು ಸ್ಯಾಟಲೈಟ್ ಸೆವೆಂಟೀಸ್ ಅಲ್ಲಿ ಲಾಂಚ್ ಮಾಡಿದ್ರು. ಅದಾಗಿ ಈಗ ಚಂದ್ರಾಯಣ ಮೂರು, ಚಂದ್ರಲೋಕಕ್ಕೆ ಚಂದ್ರಾಯಣ ಮೂರು ಮುಗಿದ್ರೇನು ಇವ್ರ ಸಮಸ್ಯೆ ಮಾತ್ರ ಬಗೆಹರಿಲಿಲ್ಲ. ಈಗ ಏನು ಒಂಬತ್ತು ಗ್ರಹಗಳೇನಿದಾವೆ ಅದರಲ್ಲಿ ನಾಲ್ಕಕ್ಕೆ ಹೋಗ್ಬಿಟ್ಟು ಬಂದಿದ್ದು ಆಯ್ತು. ಇಷ್ಟೆಲ್ಲ ಆ ಗ್ರಹಗಳಿಗೆ ಹೋಗ್ಬಿಟ್ಟು ಬಂದ್ರೆ ಇವ್ರ ಗ್ರಹಗತಿ ಮಾತ್ರ ಇನ್ನೂ ಸರಿ ಹೋಗಿಲ್ಲ ಅನ್ನೋದು ಬಹಳ ವಿಪರ್ಯಾಸ. ಸ್ನೇಹಿತರೆ, ನೀವು ಸ್ವಲ್ಪ ತಾಳ್ಮೆಯಿಂದ ಕೇಳಬೇಕು. ಯಾಕಂತಂದ್ರೆ ಇವತ್ತು ಫಸ್ಟ್ ಭಾರತ.
ಈಗ ಸಿದ್ದಯ್ಯನಪುರದಲ್ಲಿ ಸಿದ್ದಯ್ಯನಪುರ ಅರ್ಧ ಕರ್ನಾಟಕ ಮೈಸೂರು ಮಹಾರಾಜರಿಗೆ ಸೇರಿದಂತ ಆಸ್ತಿ. ಈ ಸಿದ್ದಯ್ಯನಪುರ ಒಂದ್ ನೋಡಿ ಮಾತ್ರ ಹೆಂಗ್ ಸೇರ್ಬಿಡ್ತವ್ರ ಮಹಾರಾಜರಿಗೆ? ಅದನ್ನ ಎತ್ಕೊಂಡವ್ರು ಯಾರು ಮಹಾರಾಜರಿಗೆ? ಪಾಪ ಅವಮ್ಮ ಅರ್ಜಿ ಕೊಟ್ಬಿಟ್ರು, ಏ ನಮ್ದಂತ ಜಾಗ ಖಾತೆ ಮಾಡ್ಕೊಡಿ ಅಂತ. ಅಲ್ಲಿ ಅಲ್ಲಿರೋರೆಲ್ಲ ದಲಿತರು ಅಂತ ಗೊತ್ತಾದ್ಮೇಲೆ ಪಾಪ ಮಹಾರಾಜರು ಹೆಂಗಸರು ಚೇ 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 ದಲಿತ ಬಡವ್ರ ಮೇಲೆ ಹೊಟ್ಟೆ ಹೊಡೆದ್ರು ನಮ್ನ, ನಮ್ಮ ಮನೆತನ ಗೌರವ ಏನಾಗಬೇಕು ಅಂತ ಹೇಳಿ ಇದಲ್ಲ, ಅದು ದಲಿತರಿಗೆ ಸಂಬಂಧಪಟ್ಟ ಜಮೀನು ಅಂತೇಳಿ ಘೋಷಣೆ ಮಾಡಿದ್ರು. ಹಾಗಾಗಿ ಮೈಸೂರು ಅರ ಅರಸು ಮನೆತನದ ಬಗ್ಗೆ ನಮ್ಗೆ ವಿಶೇಷವಾದಂತ ಕಾಳಜಿ. ಮತ್ತೆ ಸಿದ್ದರಾಮಯ್ಯನವ್ರ ಕೈಲಿ ಒಂದ್ ಎರಡು ಸಾರಿ ಹೇಳಿಸ್ತು ನಮ್ಮ ಡಿ ಸಿ ಅವ್ರಿಗೆ, ನಮ್ಮ ನಮ್ಮ ಜಮೀನುಗಳು ಸಂಬಂಧಪಟ್ಟ ಸಂಬಂಧಪಟ್ಟಾಗೆ ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿಗಳ ಮಾತು ನಡೀಲಿಲ್ಲ ಇಲ್ಲಿ. ಸೋಮಣ್ಣವ್ರು ಹೇಳಿದ್ರು, ಮಹಾದೇವಪ್ಪ ಹೇಳಿದ್ರು, ಶೋಭಾ ಕರಂದ್ಲಾಜೆ ಅವ್ರು ಹೇಳಿದ್ರು. ಏನ್ ನಡೀತಾ ಇದೆ ಇಲ್ಲಿ ನಮ್ಮ ಕರ್ನಾಟಕ? ನಾವೇನು ಪಶುಗಳೇ ದಲಿತರು? ಆ ಇವತ್ತು ಎನ್ ರಾಜನಂತೆ ಹುಟ್ಬೇಕಂದ್ರೆ ಎನ್ ರಾಜಯ್ಯ ಕೇಳಿದ್ರೆ ಎನ್ ರಾಜಯ್ಯನವರು ನಮ್ಮ ಪಕ್ಕದ ಟಿ ನರಸೀಪುರದವರು, ನಮ್ಮ ಎಡಗೈ ಸಮುದಾಯ ಹಿರಿಯ ಸಹೋದರರವರು, ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದವರು, ಕಪ್ಸೋದರೆ ಮಾಧ್ಯಮದ ಸ್ನೇಹಿತರೆ, ಸಮಾಜ ಕಲ್ಯಾಣ ಮಂತ್ರಿ ಕೋಲಾರದಲ್ಲಿ ರೆಡ್ಡಿಗಳು ದಲಿ ದಲಿತರನ್ನ ಬಹಳ ದೌರ್ಜನ್ಯ ಮಾಡ್ತಾ ಇರ್ತಾರೆ. ಅಲ್ಲಿ ಒಬ್ಬ ನಮ್ಮ ಮಾದಿಗ ಸಮುದಾಯದ ಒಬ್ಬನಿಗೆ ಹೊಡೆದ್ಬಿಡ್ತಾರೆ ಒಬ್ಬ ರೆಡ್ಡಿ ಅವರು. ಎಲ್ಲೋ ಕಾರ್ಯಕ್ರಮದಲ್ಲಿ ಉತ್ತರದಲ್ಲಿ ಇದ್ದರು, ಕಾರ ಬೆಳಗಾನ್ ಬೆಳಗಾನ ಕಾರ್ಲಿ ಬಂದ್ರು, Ambassador car, N R C ಎನ್ನು ರಾಚೈನವರು ಪೊಲೀಸ್ನವರು ನೂರಾರು ಜನ ಸೇರಿಸಿದ್ರು. ಎಳಕಮ್ಮನಿ ಅವನ್ನ ಅಂದ್ರು, ಹೊಡಿಸ್ಕೊಂಡು ಅವನು ಹೊಡೆದವ್ರು ಇಬ್ಬರನ್ನು ಕರೆಸಿದ್ರು. ಏನ್ ಮಾಡದ್ನೆ ನಿಂಗೆ? ನನ್ ಹೊಡೆದ ಸ್ವಾಮಿ, ಹೊಡಿ ನೀನು ಅಂದ್ರು. ಎದಕ್ಕಂದ್ರೆ ಏ
ರಾಜಕಾರಣದಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದೆರಡು ಅಧಿಕಾರಿಗಳನ್ನ ಹೆಸರು ಹೇಳ್ತೀನಿ ನಾನು, ಸುಭಾಷ್ ಪಾಟೀಲ್ ಅವರು ಮತ್ತೆ ಕೆ ಶಿವರಾಮ್ ಅವರು. ಕೆ ಶಿವರಾಮ್ ಸಾಹೇಬರು ಮಾತ್ರ ಅಧಿಕಾರಿಯಾಗಿ ಸಮಾಜಕ್ಕೆ ತಗೊಂಡ್ರು, ಸತ್ಯ, ಅವರಿಂದ ಸಹಾಯ ಆಯ್ತು ನಮ್ಮ ಜನಕ್ಕೆ. ಮತ್ತೆ ಅಂತ ಒಬ್ಬ ಅಧಿಕಾರಿ ಈ ಸಮುದಾಯದಲ್ಲಿ ಹುಟ್ಟೋದಕ್ಕೆ ಸಾರ್ಥಕ ಅನಿಸ್ತು ನನಗೆ. ಆದ್ರೆ ಅವ್ರ ಕೊನೆ ದಿನದ ಸಾಯದೊಂದು ಐದು ದಿನದಲ್ಲಿ ಒಂದು ಮಾತಾಡ್ಬಿಡ್ಸಿದ್ರು ಅವರು. ಮತ್ತೆ ಕೆ ಶಿವರಾಮ್ ಅಂದ್ರೆ ಕಾಂಗ್ರೆಸ್ ಅಂತಾನೆ.
ಅಥವಾ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ನಡೆದಂತಹ ಜನಗಣತಿಯ ಅಂಕಿಅಂಶಗಳನ್ನ ಗಣನೆಗೆ ತೆಗೆದುಕೊಳ್ಳುವುದಾದರೆ, ಎಸ್ ಸಿ ಜನಾಂಗದ ಜನಸಂಖ್ಯೆ ನೂರ ಒಂದು ಜಾತಿಯನ್ನ ಸೇರಿಸಿ ಒಂದು ಕೋಟಿ ನಾಲ್ಕು ಲಕ್ಷ ಇದೆ. ಎಸ್ ಟಿ ಜನಾಂಗದ ಜನಸಂಖ್ಯೆ ನಲವತ್ತೈದು ಲಕ್ಷ ಇದೆ. ಎಸ್ ಸಿ ಮತ್ತೆ ಎಸ್ ಟಿ ಎರಡೂ ಜನರ ಜನಸಂಖ್ಯೆ ಒಟ್ಟಾರೆ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ಇದೆ. ಈ ಒಂದು ಕೋಟಿ ಐವತ್ತು ಲಕ್ಷ ಜನಸಂಖ್ಯೆ ಒಟ್ಟಾರೆ ರಾಜ್ಯದಲ್ಲಿ ಇರ್ತಕ್ಕಂಥ ಆರು ಕೋಟಿ ಹನ್ನೊಂದು ಲಕ್ಷದ ಒಂದು ಭಾಗ. ಅಂದ್ರೆ ನಾವು ಇದನ್ನ ಗಣನೆಗೆ ತೆಗೆದುಕೊಳ್ಳೋದಾದ್ರೆ ಶೇಕಡ ಇಪ್ಪತ್ತ ನಾಲ್ಕು ಪಾಯಿಂಟ್ ಏಳು ಐದು ಪರ್ಸೆಂಟ್ ನಾವು ಈ ರಾಜ್ಯದಲ್ಲಿ ದಲಿತರಿದ್ದೇವೆ. ಹಾಗಾಗಿ ಕರ್ನಾಟಕ ರಾಜ್ಯ ದಲಿತ ರಾಜ್ಯ, it's a Dalit state.
ಗೌರವ ಬರ್ತದೆ ಅದು. ನಿಮ್ ಕ್ಯಾಬಿನೆಟ್ ಅವ್ರು ಗೂಬೆ ಗೀಬೆಗಳನ್ನೆಲ್ಲ ಮಾಡಿ ಇದ್ ಮಾಡ್ಬೇಡ್ರಿ, ಜಾತಿ ಬಂದ್ ಮಾಡ್ಬೇಕು ಅಂದ್ರೆ ಮಾಡ್ಕೊಳ್ಳಿ, ಇಂಥವ್ರು ಹತ್ತಿರ ಕಲಿತ್ಕೊಂಡ್ರೆ ನಿಮ್ಗೆ ಗೌರವ ಬರುತ್ತೆ ಅಂತ ಹೇಳಿ ನಾನು ಮಗ ಮಾತನ್ನು ಮುಗಿಸ್ತೇನೆ. ಶಿವಕುಮಾರ್ ತಮ್ಮನ್ನ ಉದ್ದೇಶಿಸಿ ಒಂದೆರಡು ಮಾತಾಡ.
ಮುಂದೆ ಯಾರು ನಿಮ್ಮ ಪರ ಧ್ವನಿ ಮಾಡ್ತಕ್ಕಂಥವ್ರು? ನನಗಿಂತ ಇನ್ನೊಬ್ಬ ಇನ್ನೊಬ್ಬ ಉತ್ತಮ ಜನಪ್ರತಿನಿಧಿ ಬಂದ್ರೆ ನಾನು ಸಪೋರ್ಟ್ ಮಾಡ್ತೇನೆ, ಅದು ಬೇರೆ ಪ್ರಶ್ನೆ. ಇದು ನಮ್ಮಲ್ಲಿ ಒಗ್ಗಟ್ಟನ್ನು ನೀವು ಕಾಪಾಡಬೇಕು. ನಮ್ಮ ಸಮುದಾಯ ನಾಯಕತ್ವವನ್ನು ಬೆಳೆಸೋಕೆ, ಉಳಿಸೋಕೆ ಅವಕಾಶ ಕಲ್ಪಿಸ್ಕೊಂಡು ನಾವು ಕೂಡ ಶಾಸನಸಭೆಯಲ್ಲಿ, ಸಂಸತ್ನಲ್ಲಿ ಆ ಪರ ನಿಂತ್ಕೋಬೇಕು. ಆವಾಗ ಈ ಸಬ್ಜೆಕ್ಟ್ಗೆ ಕರ್ನಾಟಕ ಎಪ್ಪತ್ತೈದು ವರ್ಷ ತುಂಬಿ ಸಂದರ್ಭದಲ್ಲಿ ದಲಿತರಿಗೆ ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ಮಾತು ಹೇಳ್ತಾರಲ್ಲ, ಮುಖ್ಯಮಂತ್ರಿ ಕೂಡ ಆಗ್ಬೋದು, ಪ್ರಧಾನಮಂತ್ರಿ ಕೂಡ ಆಗ್ಬೋದು. ಒಗ್ಗಟ್ಟಿದ್ರೆ ಮಾತ್ರ ಬಲ. ಇವತ್ತು ಅಂಕಿಅಂಶ ಹೇಳೋದು ಎಸ್ ಸಿ ಎಸ್ ಟಿ ಇದ್ದಿದ್ದಾರೆ ಅಂತ ರಾಜು ಸರ್ ಅಲ್ವಾ? Total number of population state of Karnataka schedule caste schedule tribe hmm ಎಷ್ಟು ಹೇಳಿದ್ರು? ಹ್ಮ್ ನನ್ನ ಹಚ್ಚಿದ್ ಹೇಳಿದ್ರು ಇಪ್ಪತ್ನಾಲ್ಕರಲ್ಲಿ ಎಷ್ಟು ಲಕ್ಷ ಹೇಳಿದ್ರು, ಒಂದೂವರೆ ಒಂದೂವರೆ ಕೋಟಿ ಅಂತಕ್ಕಂಥ ಅದನ್ನ ನಾನು ನೆನಪು ಮಾಡ್ತೀನಿ. ನಾನು ನನಗೆ ಮೆಮೊರಿ ಚೆನ್ನಾಗಿದೆ ಇನ್ನು ಅವ್ರು ಹೇಳಿದ ಮಾತು ನೆನಪು ಮಾಡ್ಕೊಳ್ತೀನಿ. ಹಾಗಾಗಿ ಈ ತಳ ಸಮುದಾಯದ ನಮ್ಮವ್ರು ಏನಿತ್ತಾವ ಇದ್ದೀರಾ, ಎಲ್ಲರೂ ಜಾತಿಗೆ ಮಾಡೋದು ನಮ್ಮ ನಾವು ಮಾಡೋದು ತಪ್ಪೇನಿದೆ ರೀ ಹೇಳ್ರಿ? ಎಲ್ಲರೂ ಜಾತಿಗೆ ಮಾಡೋದು, ನಾವು ಮಾಡೋದು ಏನ್ ತಪ್ಪಿದೆ? ಅದನ್ನ ನಾವು ಹೋರಾಟ ಮಾಡ್ಬೇಕು. ನಿಮ್ ಪರ ನಾವು ನ್ಯಾಯ ಕೊಡಿಸ್ ಕೊಡ್ಬೇಕು ಅಂದ್ರೆ ನೀವು ಆ ತರ ನಿಂತ್ಕೋಬೇಕು. ನೀವು ಗಟ್ಟಿಯಾಗಿ ನಿಂತಾಗ ನನಗೆ ಇನ್ನೂ ಗಟ್ಟಿ ಧ್ವನಿ ಬರ್ತದೆ, ಗಟ್ಟಿಯಾದ ಹೋರಾಟವನ್ನು ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಇದನ್ನ ಅರ್ಥ.